ಪರಿಪರಿಯ ಮೃಗಗಳನ್ನು ಭೇದಿಸಿ, ಪರಿಪರಿಯ ಮೃಗಗಳನ್ನು ಭೇದಿಸಿ ಧರಣಿ ಪತಿತ ಬೇಟೆಯಾಡುತ್ತ, ಧರಣಿ ಪತಿತ ಬೇಟೆಯಾಡುತ್ತಲಿರುವ ವೇಳ್ಯದೊಳ್ ಮಧ್ಯಾಹ್ನವಾದುದನು ಕಂಡು, ಮಧ್ಯಾಹ್ನ ಆದುದನು ಕಂಡು.
ವಿಧ ವಿಧವಾದಂತಹ ಬೇಟೆ. ಸಹೋದ್ಯೋಗಿಗಳಿಗೆ ಸಂತೋಷ ಆಯಿತು, ಬಹಳ ಸಮಯ ಆಯಿತು. ಚಕ್ರವರ್ತಿಯ ಜೊತೆಗೆ ಹೀಗೊಂದು ದುಡಿಮೆ ಮಾಡದೆ ಸಮಯ ಆಯಿತು. ಎಲ್ಲರೂ ಬಯಸುವುದು ಮನೆ ಹೊರಡಲಿಕ್ಕೆ ಯಾವಾಗ ಅವಕಾಶ ಅಂತ. ಹಾಗಾದ ಕಾರಣ ನಾವೆಲ್ಲ ಬರ್ತೇವೆ. ಪರಿಪರಿಯ ಬೇರೆ ಬೇರೆ ಕ್ರಮದಿಂದ ಬೇಟೆಯೂ ಆಯಿತು, ಮೃಗಗಳನ್ನು ತರಿದದ್ದು ಹೌದು, ಕೆಲವನ್ನು ಓಡಿಸಿದ್ದು ಹೌದು. ಆಯಾಸ ಆದದ್ದು ಬೇಟೆಯಾಡುವಾಗ ಗೊತ್ತಾಗುವುದಿಲ್ಲ. ಅನೇಕ ಸಲ ಹಾಗೆ ದುಡಿಮೆ ಮಾಡುವಾಗ ಆಯಾಸ ಗೊತ್ತಾಗುವುದಿಲ್ಲ. ನಾವು ಹೇಳ್ತೇವೆ ಏನು ಕಸುಬು, ಮತ್ತೆ ಗೊತ್ತಾಗೋದು, ಓ ಅಷ್ಟು ಮಾಡಬಾರದಿತ್ತು.